ಹೋಗ್ತಾ ಇದ್ದೀವಿ. ಮಾದೇಶ್ವರ ಒಂದು ಹುಲಿನ ಹೊಡ್ಕೊಬಪ್ಪ ಅಂತ ಬ್ಯಾಡ್ರಿ ಕಣ್ಣಪ್ಪ ಅಂತ ಕಳ್ಸಿದ್ದಕ್ಕೆ ಮಾದಪ್ಪ ಗುರ್ತಿಲ್ದೆ ಮಾದಪ್ಪನಿಗೆ ಬ್ಯಾಡ್ರಿ ಕಣ್ಣಪ್ಪ 77 ಹುಲಿನೂ ಹೊಡ್ಕೊಂಡೋಗ್ಬಿಟ್ನಂತೆ. ಹಾಂ
ಬರಗುಮಲೆಯಿಂದ.
ಹಾಂ ಹಾಂ ಅವಾಗ ಮಿಕ್ಕಿದ ಹುಲಿಗಳನ್ನೆಲ್ಲ ಕಳಿಸ್ಬಿಟ್ಟು ಒಂದು ಹುಲಿ ಮಾತ್ರ ಮಾದಪ್ಪ.
ಹಾಂ ಹಾಂ ವೀಕ್ಷಕರೇ ನೋಡ್ರಿ, ನಿಮ್ಮ ಮರದಲ್ಲಿ ಆನೆ ಒಂದು ಬೆನ್ನು ತಿಕ್ಕಿದೆ. ಇದಕ್ಕೂ ಇದಕ್ಕೂ ಡಿಫ್ರೆಂಟ್ ಗೊತ್ತಾಗುತ್ತೆ, ನಿಮ್ಗೆ ನೋಡಿದ್ರೆ ಕಂಡುಹಿಡ್ಕೊಬೋದು. ಇದು ಈ ಕಲರ್ ಬಂದು ಇದು ನಾರ್ಮಲ್ ಆಗಿರೋದು, ಇದು ಆನೆ ಬೆನ್ನು ತಿಕ್ಕಿರೋದು. ಮಣ್ಣೆಲ್ಲ ಉಜ್ಜಿದೆ ನೋಡಿ ಇಲ್ಲಿ, ಇದು ಬೆನ್ನು ತಿಕ್ಕಿರೋದು. ಭಕ್ತಾದಿಗಳೇ, ಬರಗುಮಲೆ ರೀಚ್ ಆಗಿದೆ. ಬರಗುಮಲೆಯಿಂದ ಬರಗೂರು ಗ್ರಾಮ ಕಾಣುತ್ತೆ ಇಲ್ಲಿಂದ ನೋಡಿ. ಇಲ್ಲಿಂದ ಮಹದೇಶ್ವರರು ಪವಾಡ ಮಾಡಿರ್ತಕ್ಕಂಥ ಪುಣ್ಯಕ್ಷೇತ್ರದಲ್ಲಿ ಇದು ಕೂಡ ಒಂದು ಮಲೆ ಇದು. ಭಕ್ತಾದಿಗಳೇ, ಬ್ಯಾಡ್ರ ಕಣ್ಣಪ್ಪ ಮಾದಪ್ಪನಿಗೆ ಬರ್ಗ ಹಿಡ್ಕೋದಂಥ ಒಂದು ಸ್ಥಳ ಇದು. ಬ್ಯಾಡ್ರ ಕಣ್ಣಪ್ಪನ ಕರೆದು ನನಗೊಂದು ಬರ್ಗ ಬೇಕು ಅಂದ್ಬಿಟ್ಟು ಮಲೆ ಮಹದೇಶ್ವರರು ಬ್ಯಾಡ್ರ ಕಣ್ಣಪ್ಪನ ಕೈಲಿ ಧೂಳು ತಗೊಂಡು ಕಳಿಸಿರ್ತಾರೆ. ಬ್ಯಾಡ್ರ ಕಣ್ಣಪ್ಪ ಬಂದು ಇಲ್ಲಿ ಬರ್ಗನ ಹಿಡ್ಕೊಂಡು ಹೋಗ್ಬೇಕಂತ ಬಂದು ಇಲ್ಲಿ ಏನು ಮಾಡ್ತಾರೆ ಅಂದರೆ, ಅವರು ಒಂದು ಬರ್ಗ ಹಿಡ್ಕೊ ಹೋಗಲ್ಲ, 77 ಬರ್ಗನೂ ಹಿಡ್ಕೊ ಹೋಗ್ಬಿಡ್ತಾರೆ. ಮತ್ತು ಮಾದಪ್ಪನಿಗೆ ಇಷ್ಟ ಆದ ಬರ್ಗನ ಅಲ್ಲಿ ಇರಿಸ್ಕೊಂಡು ಸಿದ್ದರಾಮನ ಇರಿಸ್ಕೊಂಡು ಮತ್ತು ಅವರು ಬೇರೆ ಎಲ್ಲ ಹುಲಿಗಳನ್ನು ಸಹ ಕಳಿಸ್ತಾರೆ ಕಾಡಿಗೆ. ನೋಡಿ, ಇಲ್ಲಿ ಈ ಬರಗುಮಲೆಯಿಂದ ಕೆಳಗಡೆ ಗ್ರಾಮ ಇದೆ ನೋಡಿ, ಇದು ಬರಗೂರು ಗ್ರಾಮ. ಹಂಗೆ ಇಲ್ಲಿಂದ ನಮಗೆ ಮಂಜುಮಲೆ, ಸುಮಾರು ಮಲೆಗಳು ಕಾಣ್ತಾವಿದೆ. ಈ ಸೈಡು ಮಂಜುಮಲೆ ಮತ್ತು
ಅದು ಬೆನ್ನು ಊರು.
ಇದು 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 ಹಾಂ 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 ಹ್ಞೂ ಹಾಂ ಹಾಂ ಹಾಂ
ಹಾಂ, ಇದು ಆನೆ ಮಲೆ, ಅದು ದೇವಾಲಯ ಮಲೆ, ಅದು ಆ ಬೆಟ್ಟ ದೇವಾಲಯ ಮಲೆ.
ದೇವಾಲಯ ಮಲೆ. ಹ್ಞೂ
ನಾಗಮಲೆ ಅದು ಆ ಕಡೆ ಬೆಟ್ಟ, ಅದು ನಾಗಮಲೆ.
ಸರಿ ಅಣ್ಣ.
ಹಾಂ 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 ನಾಗಮಲೆ ಈ ಕಡೆಗೆ ಮೇಲ್ಗಡೆಗೆ, ಮೇಲ್ಗಡೆಗೆ ಅದು ಕಾವೇರಿ ನದಿ.
ನಾಗಮಲೆ ಅದಣ್ಣ, ಅಲ್ಲಿ ನೀರು ಬರ್ತಿದೆಯಲ್ಲ ಅದು ನಾಗಮಲೆ ಅಣ್ಣ. ಮೇಲ್ಗಡೆ ಮೇಲ್ಗಡೆ. ಹಾಂ,
ಇದು ಪಡಗಲ್ಲು ಮಲೆ, ಈ ಬೆಟ್ಟ ನೆನ್ನೆ ಹೋಗಿದ್ದು.
ನೆನ್ನೆ ಹೋಗಿದ್ದು ಪಡಗಲ್ಲು.
ಇದು ಬಸವನ ಮಲೆ, ಈ ಬೆಟ್ಟ. ಈ ಸಣ್ಣದಲ್ಲಿ ಒಂದು ಭುಜ ರೀತಿ ಕಾಣ್ತದಲ್ಲ, ಇದು ಬಸವನ ಮಲೆ.
ಹಾಂ ಹಾಂ
ಈ ಕಡೆ ಇರೋದು ಇದು ಬೋದೆ ಮಲೆ, ಈ ಬೆಟ್ಟ ಬೋದೆ ಮಲೆ.
ಹಾಂ ಅಣ್ಣ, ಇದು ಪಡಗಲ್ಲು ಮಲೆ, ಇದು ಹೋಗಿದ್ದ ಇದು ನೆನ್ನೆ.
ಇದು ಊಜಿ ಮಲೆ. ಹಾಂ, ಇದು ಪಡಗಲ್ ಮಲೆ, ಪಡಗಲ್ ಮಲೆ.
ಹಾಂ ಕರೆಕ್ಟ್, ಅಲ್ಲೇ ಕಾಣ್ತಾ ಐತಲ್ಲ ದೇವಸ್ಥಾನ.
ಹಾಂ, ಈ ಕಡೆ ಲಾಸ್ಟಲ್ಲಿ ದೇವಸ್ಥಾನ ಇದೆ.
ಹಾಂ ಹಾಂ ಹ್ಞೂ ಹ್ಞೂ ಮಲೆ ಮಹದೇಶ್ವರ ಬೆಟ್ಟ, ಮಲೆ ಮಹದೇಶ್ವರ ಬೆಟ್ಟ ಇದು ಮಲೆ ಮಹದೇಶ್ವರ ಬೆಟ್ಟ.
ಇದು ಚಿಕ್ಕ ಸೋಲ್ಗಣೆ, ಅದು ದೊಡ್ಡ ಸೋಲ್ಗಣೆ.
ನೆನ್ನೆ ಹೋಗಿದ್ದು ಇದು ಯಾವಾಗ ಮಲೆ ಹೇಳಿದ್ದು? ಕೋಡಗಲ್ಲು, ಪಡಗಲ್ಲು, ಪಡಗಲ್ಲು ಮಲೆ, ಪಡಗಲ್ಲು ಮಲೆ.
ಎಲ್ಲ ಮೊಟ್ಟೆ ಹೊಡಿಬೇಕು ಅಂದರೆ
ಆ ಜಾಗದಲ್ಲಿ ಬಂದು ನೋಡಿ, ಫುಲ್ಲು
ಇದು ಹಳಬರು ಕರ್ಕೊಬಂದ್ರೆ ಇನ್ನೂ ಚೆನ್ನಾಗಿ ಹೇಳ್ತಾರೆ ನಮಗೆ ಗೊತ್ತಾಗಲ್ಲ.
ಹ್ಞೂ, ಹುಲಿ ಹೆಜ್ಜೆ ಎಲ್ಲ ಬಂಡೆನೇ ಕರ್ಗೋಯ್ತಾರೆ ಹುಲಿ ಹೆಜ್ಜೆ.
ಹೆಂಗೈತಣ್ಣ ಇದು?
ಸ್ಮೆಲ್ ಚೆನ್ನಾಗಿದೆ, ಘಮ ಘಮ ಅಂತದೆ.
ಯಾವ ಸ್ಮೆಲ್ ಬರುತ್ತೆ ಇದು?
ಊದ್ಮೇಲೆ ಊದ್ಗಡ್ಡಿ ಸ್ಮೆಲ್ಲು.
ಊದ್ಗಡ್ಡಿ ಸ್ಮೆಲ್ಲು.
ಹ್ಞೂ
ಹುಲ್ಲಿದು ಹುಲ್.
ಹಾಂ, ಒಂದು
ಭಕ್ತಾದಿಗಳು ಈ ಗದ್ಗೆ ಬಂದ್ಬಿಟ್ಟು ಮಲೆ ಮಹದೇಶ್ವರಿಗೆ ಜ್ಯೋತಿ ಹತ್ತುವಂಥ ಒಂದು ಕಾರ್ತಿಕ ಜ್ಯೋತಿಗೆ ಜ್ಯೋತಿ ಹಚ್ಚುವಂಥ ಒಂದು ಗದ್ಗೆ ಇದು. ಕಾರ್ತಿಕ ಜ್ಯೋತಿಗೆ ಜ್ಯೋತಿ ಹಚ್ತಾರೆ ಇಲ್ಲಿ. ಉಂಟುಪಾ?
ಅದಕ್ಕೆ ಆ ಕಡೆ ದೇವ್ರ ಬೆಟ್ಟ, ದೇವ್ರ ಬೆಟ್ಟದ ಆ ಕಡೆ ಹಂಗೆ ಲಾಸ್ಟು ಮಠ.
ಹಾಂ ಹಾಂ, ದ್ರೋಣಗಿರಿ ಮಠ.
ಹಾಂ,
ದ್ರೋಣಗಿರಿ ಮಠ ಇದು ಯಾವ ಎಕಡೆ ಸೇರ್ತದೆ, ಯಾವ ಊರು ಸೇರ್ತದೆ ಇದು?
ಇದು ತಮಿಳ್ನಾಡು ಐತ.
ತಮಿಳ್ನಾಡು.
ಹ್ಞೂ ಹಾಂ.
ಒಂದೇ ಊರು ಈ ಕಡೆ ಹೋಯ್ತದ?
ಅದಾಯಿತು. ಇಲ್ಲಿಗೆ ಬಂದರೆ ಇದಾಯಿತು ಹಂಗೆ. ಇಲ್ಲ, ಅದೇ 77 ಮಲೆಗಳು ನಮ್ಗೆ ಅದೇ ವಿಸ್ಮಯ ಆಗಿರೋದು. ಯಾವ ಮಲೆಗೆ ಹೋದವು ಆ ಮಲೆ 77 ಜಾಸ್ತಿ ಅವ, ಆದ್ರೆ ಗೊತ್ತಿರೋದು ಗುರ್ತಿಸಿರೋದು 77 ಅಷ್ಟೇ.
ಮಾದೇವಣ್ಣ, ಇದೆಲ್ಲ ಫುಲ್ ತಮಿಳ್ನಾಡ ಇದು?
ಯಾವುದು
ಈ ಕಡೆ
ಯಾವುದು
ಆ ಕಡೆ ಊರುಗಳೆಲ್ಲ ಕಾಣ್ತಾವಲ್ಲ ಅವು?
ಇದೆಲ್ಲ ಈಗ ನಾವಿರೋದೇ ತಮಿಳ್ನಾಡು.
ಅದೇ ಅಂದರೆ ಆ ಕಡೆ ಯಾವ ಊರು ಬರ್ತಾವ ಅವು?
ಅದು ಎಲ್ಲ ತಮಿಳ್ನಾಡದು. ಅದು ಯಾವ್ಯಾವ ಊರ ಬರ್ತವೆ ಅದೆಲ್ಲ ತಮಿಳ್ನಾಡು. ಅದು ಮೇಟೂರು ಡ್ಯಾಮ್ ಅಲ್ವಾ ಅದೆಲ್ಲ.
ಮೇಟೂರ ಇದು?
ಹಾಂ, ಅಲ್ಲಿ ಹೊಗೆ ಬರ್ತಾ ಇದೆಯಲ್ಲ ಅದು ಮೇಟೂರು. ಅದು ಡ್ಯಾಮ್ ಎಲ್ಲ ಫುಲ್ ಮೇಟೂರು ಡ್ಯಾಮೆಲ್ಲ ತಮಿಳ್ನಾಡು.
ಹಾಂ, ಓ ಅದು ಮೇಟೂರು.
ಹಾಂ, ಮೇಟೂರು ಬೆಟ್ಟ ಮರೆ ಅಷ್ಟೇ.
ಹ್ಞೂ, ಮೇಟೂರು. ಕತ್ರಿ ಬೆಟ್ಟ ಈ ಕಡೆ ಬರೋದು?
ಕತ್ರಿ ಬೆಟ್ಟ ಅದೇ ಕತ್ರಿ ಬೆಟ್ಟ,
ಮುಂದೆ ಬನ್ನಿ. ಕತ್ರಿ ಬೆಟ್ಟ ಈ ಕಡೆ.
ಅದೇ ಕತ್ರಿ ಬೆಟ್ಟ.
ಹಾಂ ಹಾಂ
ಆ ಗುಡ್ಡಗಳು ಕಾಣ್ತಾ ಇರಲ್ಲ ಅದು. ನೋಡಿ, ಇದು ಪಡಗಲ್ಲು ಮಲೆ, ನಾವು ಹೋಗಿದ್ವಲ್ಲ ನಿನ್ನೆ, ಅದು ಚಿಕ್ಕ ಚಿಕ್ಕ ಸೋಲ್ಗಣಿ, ದೊಡ್ಡ ಸೋಲ್ಗಣಿ, ಅದು ಪಡಗಲ್ಲು.
ಹಾಂ ಹಾಂ. ಕಂಬದ ಬೋಳಿ
ಕಂಬದ ಬೋಳಿ, ಕಂಬದ ಬೋಳಿ ಅಲ್ಲಿ ಕಾಣ್ತದಲ್ಲ ಅದು, ಆ ಬೆಟ್ಟ ಕಂಬದ ಬೋಳಿ.
ಫುಲ್ ಎತ್ತರವಾಗಿ ಕಾಣ್ತದಲ್ಲ,
ಹಾಂ ಹಾಂ, ಕಂಬದ ಬೋಳಿ, ಕಂಬದ ಬೋಳಿ.
ಇದು ಅದು ಕಂಬದ ಬೋಳಿ ನೇರಕ್ಕೆ.
ಹಾಂ, ನೇರಕ್ಕೆ.
ಹ್ಞೂ ಹಾಂ
ಅದರಿಂದ ಕೆಳಗಡೆಗೆ ಬಂದರೆ ಕೆಂಬತ್ತಿ ಮಲೆ, ಅದರಿಂದ ಈ ಕಡೆಗೆ ಬಂದರೆ ಆನೆ ಮಲೆ. ನೋಡಿ, ಸ್ವಲ್ಪ ಆನೆ ದೂರ ಇದೆಯಲ್ಲ ಹಂಗೆ
ಹಾಂ, ಬರೀ ಬರೀ ನಮ್ಮ ಮನೆ ಮನೆ ತೋರಿಸ್ತಾರೆ ಫಸ್ಟ್, ಸ್ವಲ್ಪ ಮುಂದೆ ಬರ. ಆನುಮಲೆ ಯಾವುದು?
ಆನೆ ಮಲೆ ನೋಡಿ, ಅದು ತಲೆ ಕಾಣ್ತಾ ಇದೆಯಲ್ಲ ಅಲ್ಲಿ ತಲೆ, ಅದು ಆನೆ ಮಲೆ.
ಹಾಂ ಹಾಂ ಹಾಂ, ಇದು ಇದು ಹಾಂ,
ಅದರಿಂದ ಮುಂಭಾಗ ಇರೋದು ಸುಂಡಿಲ್ಲು, ಒಂದು ಸುಂಡಿಲ್ಲು ಅದು. ಅದು ಈ ಕಡೆಗೆ ಬಂದರೆ ಊರದು ಬೆನ್ನು,
ಆನೆ ಬೆನ್ನು ತಲೆ ಊರು ಗ್ರಾಮ.
ಬೆನ್ನು, ಹಾಂ, ಗ್ರಾಮ ಅದು. ಅದರಿಂದ ಇಳಿದ್ರೆ ಕಗ್ಗಲ್ಲು, ಅದರಿಂದ ಹಿಂಗೆ ಬಂದರೆ ಸಾಂಬ್ರಾಣಿ ಮಲೆ, ಅದು ಅದು ಸಾವಿರ ಕನ್ನಡ, ಅದು ಅದೆಲ್ಲ ಶ್ರವಣ ಬೆಟ್ಟ ಫುಲ್ಲು.
ಹಾಂ, ಈ ಕಡೆ ಶ್ರಾವಣ ಬೆಟ್ಟ.
ಹಾಂ.
ಆನುಮಲೆ ಜೇನುಮಲೆ ಗುಂಜುಮಲೆ ಗುರುಗಂಜುಮಲೆ 77 ಮಲೆಯಲ್ಲಿ ತಪ್ಪದೆ ನಾಟ್ಯವನಾಡುವಂಥ ನಮ್ಮಪ್ಪಾಜಿ ಮುದ್ದು ಮಹಾದೇವನ ಪಾದಕ್ಕೊಂದ್ಸಲ ಉಗೇನ್ರಪ್ಪ.